ಕನ್ನಡನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಫಿರ್ಯಾದದಾರರಾದ ನಿಜಾಮ್ ರವರು 30 ವರ್ಷ. ಇವರು ಗಾಂಧಿನಗರ ಪೊಲೀಸ್ ಠಾಣೆಗೆ ದಿನಾಂಕ 22/12/25ರಂದು ಒಂದು ಫಿರ್ಯಾದನ್ನು ನೀಡಿರ್ತಾರೆ. ಇದರ ಸಾರಾಂಶ ಏನಂದರೆ, ಶ್ರೀಮತಿ ಮುನ್ನಿ ಅಂದರೆ ನಿಜಾಮ್ರವರ ಸಿಸ್ಟ್ರು, ಅವರು 26 ವರ್ಷ ಇರ್ತಾರೆ. ಇವರಿಗೆ ಮದುವೆ ಆಗಿರುತ್ತೆ 5 ಇಯರ್ಸ್ ಬ್ಯಾಕು. ಅವರು ಮಾಬಾಷಾ ಅನ್ನೋರ ಜೊತೆ ಮದುವೆ ಆಗಿರ್ತಾರೆ. ನಂತರ ಇವರಿಬ್ಬರದ್ದು ಹಿರಿಯರ ಮುಂದೆ, ಅವರ ಹಿರಿಯರ ಮುಂದೆ ಸೆಪ್ರೇಷನ್ ಸಹ ಆಗಿರುತ್ತೆ. ತದನಂತರ ಇವರು ಬ್ಯೂಟಿ ಪಾರ್ಲರ್ನಲ್ಲಿ ಕೆಲಸ ಮಾಡಿಕೊಂಡು ಇರ್ತಾರೆ. ಆಗ ಒಬ್ಬರು ಪರಿಚಯ ಆಗುತ್ತೆ, ಶೇಕ್ಷವಲ್ಲಿ ಅಲಿಯಾಸ್ ಶೇಖ ಅಂತ. ಇವರು ಮುನ್ನಿಯವರಿಗೆ ಮದುವೆ ಆಗೋದಾಗಿ ನಂಬಿಸಿ ನಂತರದಲ್ಲಿ ಅವರು ಮೋಸ ಮಾಡಿರ್ತಾರೆ ಅಂತ ಮನನೊಂದು ಮುನ್ನಿಯವರು ಸೂಸೈಡ್ ಮಾಡಿಕೊಂಡು ತಮ್ಮ ಮನೆಯಲ್ಲಿ ವೇಲಲ್ಲಿ ನೇಣು ಹಾಕ್ಕೊಂಡು ಡೆತ್ ಆಗಿರ್ತಾರೆ ಅಂತ ಕೊಟ್ಟಿರುವಂಥ ಫಿರ್ಯಾದನ್ನು Gandhinagar crime number 189/25 column 108 3 sub clause 5 BNS Act 2023 ಅಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಈ ಪ್ರಕರಣದಲ್ಲಿ ಆರೋಪಿಯಾದ ಶೇಖಾವಲಿ ಅಲಿಯಾಸ್ ಶೇಖ್ ರವರನ್ನು ದಿನಾಂಕ 22/12/25 ಸಂಜೆ 7 ಗಂಟೆಗೆ ದಸ್ತಗಿರಿ ಮಾಡಿ ಕಾನೂನು ರೀತಿ ಕ್ರಮ ತೆಗೆದುಕೊಂಡಿರ್ತಾರೆ ಅಂತ ಈ ಮೂಲಕ ತಿಳಿಸ್ತೇನೆ.
ಮೇಡಮ್, ವಿಡಿಯೋದಲ್ಲಿ ಮೂವರು ಹೆಸರು ಹೇಳ್ತಾರೆ. ಅಂದರೆ ಅವ್ರ ತಾಯಿ, ಅವ್ರ ಇನ್ನೊಬ್ಬರು ಹೆಂಡತಿ ಶೇಖ್.
ಅವ್ರ ತಾಯಿ ಮತ್ತು ಅವರ ಶೇಖ್ ವಲಿ ಅವರ ವೈಫು ಮತ್ತು ಅವ್ರ ತಾಯಿ ಮೇಲೆ ಸಹ ಕೊಟ್ಟಿರ್ತಾರೆ. ಅದು ತನಿಖೆಯ ನಂತರ ಅವರ ಮೇಲೆ ದೃಢಪಟ್ಟಿದ್ರೆ ಅದು ಮುಂದಿನ ಕ್ರಮ ತೆಗೆದುಕೊಳ್ತಾರೆ.
ಈ ಶೇಖ್ ಶಾವಲ್ಲಿ ಏನು ಕೆಲಸ ಮಾಡ್ತೀವಿ?
ಶೇಖ್ ಶವಲ್ಲಿ ಏನು ಕೆಲಸ ಮಾಡ್ತಾರೆ ಹಾಕಿಲ್ಲಲ್ಲ ಇವರು.
ಬಟ್ ಅವರು ಸಂಬಂಧಿಕರೇ ಅಂತ,
ಆಟೋ ಡ್ರೈವರು ಪ್ಯಾಕೇಜಲ್ಲಿ ಏನು ಕೆಲಸ?
ಬಟ್ ಇವರು ಮದುವೆ ಆಗಿರೋದು ಗೊತ್ತಿರ್ತದೆ ಇವರೆಲ್ಲ ಇವ್ರಿಗೆ.
ಹಾಂ, ಎಲ್ಲ ಗೊತ್ತು, ಎಲ್ಲರಿಗೂ ಗೊತ್ತಿದೆ.
ಇಬ್ಬರು ಮಕ್ಕಳಿದಾರಂತ ಮೇಡಮ್.
ಅವ್ರು ಸಂಬಂಧಿಕರೇ, ಫಾರ್ ರಿಲೇಟೆಡ್ ರಿಲೇಷನ್.
ಹ್ಞೂ ಹ್ಞೂ
ಮೇಡಮ್, ಈ ಥರದ ಪ್ರಕರಣಗಳಲ್ಲಿ ಈಗ ಆ ಥರ ಆಯಮ್ಮ ಆರೋಪ ಮಾಡಿದ್ನ ಕನ್ಸಿಡರ್ ಮಾಡೋಕ್ಕಾಗುತ್ತಾ ಮೇಡಮ್?
ಅಂದರೆ ಅದು ತನಿಖೆಯಲ್ಲಿ ಅವರು ಕಾರಣನ ಸೂಸೈಡ್ಗೆ ಅನ್ನೋದಕ್ಕೆ ಕೆಲವೊಂದು ಸಾಕ್ಷ್ಯ ಬೇಕಾಗ್ತದೆ. ಕೆಲವು ಸತಿ ಸೂಸೈಡ್ ಲೆಟ್ರ್ ಬರೆದಿಟ್ಟಿರ್ತಾರೆ, ಸೂಸೈಡ್ ಲೆಟ್ರ್ ಲ್ಯಾಬ್ಗೆ ಕಳಿಸ್ಬೇಕಾಗ್ತದೆ. ಈ ಒಂದು ಪ್ರಕರಣದಲ್ಲಿ ತಾನೇ ಅವರು ಸೂಸೈಡ್ಗೆ ಕಾರಣವಾದವರು ಇವರೇ ಶೇಕ್ಷವಲ್ಲಿನೇ ಅಂತೇಳಿ ವಿಡಿಯೋ ಮಾಡಿರೋದ್ರಿಂದ ನಮಗೆ ಇದು ಮುಂದೆ ಇದು ತನಿಖೆಗೆ ಬೇಗ ಗೊತ್ತಾಗುತ್ತೆ.
ಅಂದರೆ ಡಿಫೆನ್ಸ್ ಏನಂತ ಗೊತ್ತಿಲ್ಲ ಅವ್ರ ಮಧ್ಯೆ ಏನು ಡಿಫೆನ್ಸ್ ಅಂದರೆ ಮದುವೆ ಆಗ್ತಂತ ಹೇಳಿದ್ದ, ಆಗಿಲ್ಲ. ಬಟ್ ಬೇರೆ
ಆಗಿಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ದಾರೆ. ಮದುವೆ ಆಗ್ತೀನಿ ಅಂತ ಹೇಳ್ಬಿಟ್ಟು ಆಮೇಲೆ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳಿರೋದಕ್ಕೆ.
ಬೇರೆ ಆರೋಪ.
ಇದಕ್ಕೆ ಎವಿಡೆನ್ಸ್ ಬೇರೆ ಅಂದರೆ ಫೋಟೋಸು, ಆಮೇಲೆ ವಿಜುವಲ್ಸು ಅಥವಾ ಏನಾದರೂ ಮೆಸೇಜಸ್ಸು.
ಅದ್ರ ಬಗ್ಗೆ ಇನ್ನೂ ತನಿಖೆ ಆಗಬೇಕು. ಈಗ ಅವರ ತಮ್ಮ ಹೇಳಿರೋ ಪ್ರಕಾರ, ಫಿರ್ಯಾದರು ಹೇಳಿರೋ ಪ್ರಕಾರ ಅವ್ರು ಮದುವೆ ಆಗೋದಕ್ಕೆ ನಿರಾಕರಿಸಿರ್ತಾರೆ ಅಂತೇಳಿ ಮಾಡ್ಕೊಂಡಿರ್ತಾರೆ ಅಂತ ಹೇಳ್ತಾರೆ.
ವಿಡಿಯೋದಲ್ಲಿ ಸಿಕ್ಕಾಪಟ್ಟೆ ಹೊಡೆದಾರ ಮೇಡಮ್.
ಜನ ಅಂತೇಳಿ ಅಮ್ಮ ಹೇಳ್ತದೆ, ಯಾರು ಹೊಡೆದು ಯಾಕೆ ಹೊಡೆದ್ರು?
ದೈಹಿಕವಾಗಿ ಭಾಳ ಅಲ್ಲಾಡಿದ್ರು.
ಹಾಂ, ಅದೇ ಇನ್ನು ಮುಂದೆ ಏನಾದ್ರು ತನಿಖೆಯಲ್ಲಿ ಇನ್ನೂ ಇಬ್ಬರು ಆರೋಪಿತರ ಮೇಲೆ ಏನಾದ್ರು ಕಂಡು ಬಂದಲ್ಲಿ ಅವ್ರ ಮೇಲೂ ಸಹ ಕಾನೂನು ರೀತಿ ಕ್ರಮ ತೆಗೆದುಕೊಳ್ತೀವಿ.
ಮೇಡಮ್, ಈಗ ಜೈಲಲ್ಲಿ ಮೊಬೈಲ್ಗಳು
ಅದೊಂದು FIR ಆಗಿದೆ.
ಹ್ಞೂ,
FIR ಆಗಿತ್ತು ಜೈಲಲ್ಲಿ.
ಒಂದೇ 2 ಮಿನಿಟ್ಸ್.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.